ಕುಣಿತಾಳೋ ಕುಣಿತಾಳ, ನೆಲಕ ಕಾಲ ಹತ್ತದಂಗ ಕುಣಿತಾಳ. ಜಿಗಿತಾಳೋ ಈಕಿ ಜಿಗಿತಾಳ, ಜಿಂಕಿ ಜಿಗದಂಗ ಜಿಗಿತಾಳ. ಕುಣಿತಾಳೋ ಕುಣಿತಾಳ, ನೆಲಕ ಕಾಲ ಹತ್ತದಂಗ ಕುಣಿತಾಳ. ಜಿಗಿತಾಳೋ ಈಕಿ ಜಿಗಿತಾಳ, ಜಿಂಕಿ ಜಿಗದಂಗ ಜಿಗಿತಾಳ. ಕುಣಿತಾಳೋ ಕುಣಿತಾಳ, ನೆಲಕ ಕಾಲ ಹತ್ತದಂಗ ಕುಣಿತಾಳ. ಜಿಗಿತಾಳೋ ಈಕಿ ಜಿಗಿತಾಳ, ಜಿಂಕಿ ಜಿಗದಂಗ ಜಿಗಿತಾಳ. ಕುಣಿತಾಳೋ ಕುಣಿತಾಳ, ನೆಲಕ ಕಾಲ ಹತ್ತದಂಗ ಕುಣಿತಾಳ. ಜಿಗಿತಾಳೋ ಈಕಿ ಜಿಗಿತಾಳ, ಜಿಂಕಿ ಜಿಗದಂಗ ಜಿಗಿತಾಳ.
ಆತ್ಮೀಯ ವೀಕ್ಷಕರೇ, ಪರ್ಫೆಕ್ಟ್ ನ್ಯೂಸ್ಗೆ ಸ್ವಾಗತ. ನಾನು BS Sanadi. ಈ ಲಕ್ಷ್ಮಣರಾವ್ ಚಿಂಗಳೆ ಅಂತಕ್ಕಂಥ ಒಬ್ಬ ವ್ಯಕ್ತಿಯ ಹೆಸರು ನಮ್ಗೆ ಇದುವರೆಗೆ ಎಲ್ಲಿ ತನಕ ಗೊತ್ತಿತ್ತು ಅಂತಂದ್ರೆ, ಇವರೊಬ್ಬರು ಕಾಂಗ್ರೆಸ್ನ ಹಿರಿಯ ಮುಖಂಡರು, ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಜಿಲ್ಲಾಧ್ಯಕ್ಷರು ಹಾಗೂ ಹಾಲಿ ಬೆಳಗಾವಿಯ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಅಧ್ಯಕ್ಷರು ಅನ್ನೋದು ಮಾತ್ರ ಗೊತ್ತಿತ್ತು. ಬಟ್ ಇವಾಗ ನಿನ್ನೆಯಿಂದ ಏನ್ ಗೊತ್ತಾಗಿದೆ ಅಂದ್ರೆ, ಇವರೊಬ್ಬ ಅತ್ಯುತ್ತಮ ಡ್ಯಾನ್ಸರ್ ಅನ್ನೋದು ಕೂಡ ಗೊತ್ತಾಗಿದೆ. ಕಾರಣ ಏನಂತಂದ್ರೆ, ಈ DCC bank ಚುನಾವಣೆಯ ಸಂದರ್ಭದಲ್ಲಿ ಏನು ಕಳೆದ ಸುಮಾರು 15-20 ದಿನಗಳಿಂದ ಈ ಮತದಾರರನ್ನ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗಿ ರೆಸಾರ್ಟ್ ರಾಜಕಾರಣವನ್ನ ಏನ್ ಮಾಡ್ತಾ ಇದ್ದಾರೆ, ಅದು ಇಲ್ಲಿ ಜೊಲ್ಲೆ ಗುಂಪಿನಲ್ಲಿಯೂ ಕೂಡ ನಡೀತಾ ಇದೆ. ಈ ಸಂದರ್ಭದಲ್ಲಿ ಜೊಲ್ಲೆ ಅವರೊಂದಿಗೆ ಕೈ ಜೋಡಿಸಿದ್ದು ಹಾಲಿ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷರು ಆಗಿರ್ತಕ್ಕಂಥ ಲಕ್ಷ್ಮಣರಾವ್ ಚಿಂಗಳೆ ಅವರು. ಯಾಕೆ ನಾವು ಇಷ್ಟೊಂದು ಪೀಠಿಕೆಯಾಗಿ ಈ ವಿಷಯವನ್ನ ಪ್ರಸ್ತಾಪ ಮಾಡ್ತಾ ಇದ್ವಿ ಅಂತಂದ್ರೆ, ನಿನ್ನೆ ಲಕ್ಷ್ಮಣರಾವ್ ಚಿಂಗಳೆ ಅವರು ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರೊಂದಿಗೆ ಮಾಡಿದಂತ ಒಂದು ಅದ್ದೂರಿಯಾದಂತ ಒಂದು ಡ್ಯಾನ್ಸ್ ಕಾರ್ಯಕ್ರಮ ಏನಂತಲ್ಲ, ಇದು ಬಹುಶಃ ಈ ಚಿಕ್ಕೋಡಿ ಲೋಕಸಭಾದ ಜನತೆ ನಿನ್ನೆಯಿಂದ ಬಹಳ ಖುಷಿ ಖುಷಿಯಾಗಿ ನೋಡ್ತಾ ಇದ್ದಾರೆ. ಇವರು ಮಾಸ್ತರ್ ಇದ್ರು ಅನ್ನೋದು ಗೊತ್ತಿತ್ತು, ನಮ್ಗೆ ಡ್ಯಾನ್ಸರ್ ಅನ್ನೋದು ಕೂಡ ಗೊತ್ತಿರಲಿಲ್ಲ. ಇವಾಗ ಇವರೊಬ್ಬ ಅತ್ಯುತ್ತಮ ಡ್ಯಾನ್ಸರ್ ಅನ್ನೋದು ಕೂಡ ಪ್ರೂಫ್ ಮಾಡಿದ್ದಾರೆ ಅಂತ ಹೇಳಿ ಜನ ಅಲ್ಲಿ ಮಾತಾಡ್ಕೊಂಡು ಹೋಗ್ತಾ ಇದ್ದಾರೆ. ಕಾರಣ ಏನಂತಂದ್ರೆ, ಈ DCC bank ಚುನಾವಣೆಯನ್ನು ಒಂದು ಕಳೆದ ಒಂದೂವರೆ ತಿಂಗಳಿಂದ ಜೋರಾಗಿ ನಡೀತಾ ಇದೆ. ಈ ಸಂದರ್ಭದಲ್ಲಿ ಇಡೀ ಬೆಳಗಾವಿ ಜಿಲ್ಲೆ ಅಷ್ಟೂ ಜನ ಯಾವ ಕ್ಷೇತ್ರದಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಯಾರ ಪರವಾಗಿ ಯಾರು ಕೆಲಸ ಮಾಡ್ತಾ ಇದ್ದಾರೆ, ಯಾರು ವೃತ್ತ ಯಾರು ಇದ್ದಾರೆ ಅಂತಕ್ಕಂಥ ಗಂಭೀರ ಚರ್ಚೆಯಲ್ಲಿದ್ದಾಗ ಈ ಲಕ್ಷ್ಮಣರಾವ್ ಚಿಂಗಳೆ ಅಂತಕ್ಕಂಥ ಜಿಲ್ಲಾ ಅಧ್ಯಕ್ಷ ಬಿಜೆಪಿಯ ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ಜೊತೆ ಸೇರಿ ಏನ್ ರೆಸಾರ್ಟ್ದಲ್ಲಿ ಒಂದು ಏನ್ ಡ್ಯಾನ್ಸ್ ಅನ್ನ ಮಾಡಿದ್ರು, ಇದು ಒಂದು ರೀತಿ ಯುವಕರಿಗೆ ಯಾವ ರೀತಿ ಸಂದೇಶ ಕೊಡೋದಕ್ಕೆ ಹೋಗ್ತಾ ಇದ್ದೀರಿ ಜಿಲ್ಲಾಧ್ಯಕ್ಷರು ನೀವು ಅಂತಕ್ಕಂಥ ಪ್ರಶ್ನೆ ಅಲ್ಲಿ ಇಲ್ಲಿ ಚರ್ಚೆ ಆಗ್ತಾ ಇದೆ. ನಿಮ್ಮನ್ನು ಟೀಕೆ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇಲ್ಲ, ಅಥವಾ ನಿಮ್ಮ ವೈಯಕ್ತಿಕ ಅಥವಾ ಪರ್ಸನಲ್ ಲೈಫ್ಗೆ ನಾವು ಅಡ್ಡಿ ಬರ್ಬೇಕಂತಕ್ಕಂಥ ಉದ್ದೇಶನೂ ಕೂಡ ಇಲ್ಲ. ಆದ್ರೆ ನೀವು ಏನ್ ತಪ್ಪು ಮಾಡ್ತಾ ಇದ್ದೀರಿ ಅನ್ನೋದನ್ನ ತಾವೇನ್ ವಿಡಿಯೋನ ಹಾಕಿ ಅಪ್ಲೋಡ್ ಮಾಡ್ಕೊಂಡಿದ್ದೀರಲ್ಲ ಎಲ್ಲ ಕಡೆಗೆ, ನೀವು ಮಾಡ್ಕೊಂಡಿದ್ದೀರೋ ಅಥವಾ ಜನರೇ ಮಾಡ್ಕೊಂಡಿದ್ದೀರೋ ಬೇರೆಯವ್ರಿಗೆ ಗೊತ್ತು. ಆದ್ರೆ ಕಮೆಂಟ್ ಬಾಕ್ಸ್ ನೋಡಿದಾಗ ನಿಮ್ ಬಗ್ಗೆ ಎಷ್ಟು ಕೆಳಮಟ್ಟದ ಟೀಕೆಗಳನ್ನ ಜನ ಇವತ್ತು ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು ತಾವು ಒಂದ್ಸರಿ ಅವಲೋಕನ ಮಾಡ್ಕೊಳ್ಳಿ. ನೀವು ಏನು ಇವತ್ತು ಹುದ್ದೆಗಳನ್ನ ಅನುಭವಿಸ್ತಾ ಇದ್ದೀರಿ, ಅದು ಅತ್ಯುತ್ತಮ ಹುದ್ದೆಗಳು ಹಾಗೂ ಅತ್ಯಂತ ಜವಾಬ್ದಾರಿಯುತ ಹುದ್ದೆಗಳು ಅನ್ನೋದನ್ನ ತಾವು ದಯವಿಟ್ಟು ಗಂಭೀರವಾಗಿ ಯೋಚನೆ ಮಾಡಿ. ನೀವು ಸದ್ಯ ಇರ್ತಕ್ಕಂಥದ್ದು 100 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಒಂದು ಕಾಂಗ್ರೆಸ್ ಪಕ್ಷದ ಒಬ್ಬ ಜಿಲ್ಲಾಧ್ಯಕ್ಷರ ಕೆಲಸ ಮಾಡ್ತಾ ಇದ್ದೀರಿ. ನಿಮ್ ಜೊತೆ ರಾಷ್ಟ್ರೀಯ ನಾಯಕರ ಸಂಪರ್ಕದಲ್ಲಿರ್ತಾರೆ, ಈ ರಾಜ್ಯದ ಮುಖ್ಯಮಂತ್ರಿ ನಿಮ್ ಜೊತೆ ಇರ್ತಾರೆ, ಈ ಜಿಲ್ಲೆಯ ಅಷ್ಟು ಜನ ಶಾಸಕರು ಸಚಿವರು ನಿಮ್ಮ ಅಣತಿಯಲ್ಲಿ ಅಥವಾ ನಿಮ್ಮ ಅಡಿಯಲ್ಲಿ ಬರ್ತಾರೆ. ಇಂಥ ಒಂದು ಜವಾಬ್ದಾರಿಯುತ ಹುದ್ದೆಯನ್ನ ಇಟ್ಕೊಂಡು ನೀವು ಮಕ್ಕಳ ತರ ಮೋಜು ಮಜಾ ಮಸ್ತಿ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಯಾವ ಸಂದೇಶವನ್ನ ಮುಂದಿನ ಯುವ ಪೀಳಿಗೆಗೆ ಅಥವಾ ಯುವಕ ರಾಜಕಾರಣಿಗಳಿಗೆ ಕೊಡೋದಕ್ಕೆ ಹೋಗ್ತಾ ಇದ್ದೀರಿ? ಅದೇ ರೀತಿಯಾಗಿ ತಾವೇನೋ ಬೆಳಗಾವಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಅಂತಂದ್ರೆ ಬುಡಾ ಅಧ್ಯಕ್ಷರಾಗಿ ಏನ್ ಕೆಲಸವನ್ನ ಮಾಡ್ತಾ ಇದ್ದೀರಿ, ಇದು ಸತೀಶ್ ಜಾರಕಿಹೊಳಿ ಅವರು ನಿಮಗೆ ಕೊಟ್ಟ ಒಂದು ಅತ್ಯುತ್ತಮವಾದಂತ ಅವಕಾಶ ಮತ್ತು ಬಳುವಳಿ ಅಂತ ಹೇಳ್ಬೋದು. ಯಾಕಂದ್ರೆ ಹಾಗೆ ನೋಡಿದ್ರೆ ನಿಮ್ಗೆ ಬೆಳಗಾವಿ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಅಧ್ಯಕ್ಷ ಆಗೋದಕ್ಕೆ ಬರೋದಿಲ್ಲ. ಕಾರಣ ಏನಂತಂದ್ರೆ ನೀವು ಹೊಂದಿರತಕ್ಕಂಥ ಹುದ್ದೆ ಬೆಳಗಾವಿ ಮಹಾನಗರಕ್ಕೆ ಸಂಬಂಧಿಸಿದಂತ ಒಂದು ಹುದ್ದೆ. ಆದ್ರೆ ಯಾವುದೋ ಒಂದು ಹಳ್ಳಿಯಿಂದ ಬಂದಂತವ್ರಿಗೆ ಆ ಜವಾಬ್ದಾರಿ ಸಿಕ್ಕಿದೆ ಅಂತಂದ್ರೆ ಅದು ಒಂದು ರಾಜಕೀಯ ಒತ್ತಡದಿಂದ ಇರ್ಬೋದು, ಅಥವಾ ಜಾರಕಿಹೊಳಿ ಅಥವಾ ಈ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಕೊಟ್ಟಂತ ಒಂದು ಜವಾಬ್ದಾರಿಯುತವಾದಂತ ಹುದ್ದೆ. ಅವ್ರು ಕೊಟ್ಟಂತ ಹುದ್ದೆಗೆ ಘನತೆ ಗಂಭೀರತೆಯನ್ನ ತಂದು ಕೊಡೋದು ಕೆಲಸ ಮಾಡೋದು ಬಿಟ್ಟು ನೀವು ಈ ಹುಚ್ಚರಂತೆ ಯುವಕರಂತೆ ನೀವು ಏನೇನೋ ಮಾಡ್ತಾ ಹೋಗಿದಿರಲ್ಲ, ಇದು ಖಂಡಿತವಾಗಿಯೂ ಮುಂದಿನ ದಿನದಲ್ಲಿ ಇದು ಪಕ್ಷಕ್ಕೆ ಹಿನ್ನಡೆ ಆಗ್ತಾ ಇದೆ. ಯಾಕಂದ್ರೆ ಇಂಥ ಅನವಶ್ಯಕ ಈ ಸಮಸ್ಯೆಗಳ ಕ್ರಿಯೇಟ್ ಮಾಡಿಕೊಂಡು ಅನೇಕ ರಾಜಕಾರಣಿಗಳು ಮೂಲೆಯನ್ನ ಸೇರಿದ್ದಾರೆ. ಅದು ರಾಜ್ಯ ಮಟ್ಟದಲ್ಲಿಯೂ ಆಗಿದೆ, ಜಿಲ್ಲಾ ಮಟ್ಟದಲ್ಲಿಯೂ ಆಗಿದೆ, ಅಥವಾ ರಾಷ್ಟ್ರ ಮಟ್ಟದಲ್ಲಿಯೂ ಕೂಡ ಆಗಿದೆ. ಇಲ್ಲದ ಜಾಗಕ್ಕೆ ಇರುವೆ ಬಿಡ್ಬೋದು ಅಂದ್ರೆ ಇದೇನೆ. ಯಾಕಂದ್ರೆ ನೀವು ಬರೀ ನಿನ್ನೆದು ಒಂದು ವಿಡಿಯೋ ಜನ ನೋಡಿರ್ಬೋದು, ಇಂಥ ಇನ್ನೂ ಕೆಲವೊಂದಿಷ್ಟು ವಿಡಿಯೋಗಳನ್ನ ತಾವು ಯಾವ ರೀತಿಯಾಗಿ ಮಾಡಿದಿರಿ ಅಂತಕ್ಕಂಥದ್ದನ್ನ ನಾವು ಕಲೆಕ್ಟ್ ಕೂಡ ಮಾಡ್ತಾ ಇದ್ದೀವಿ. ನಮ್ಗೆ ಅದರ ಬಗ್ಗೆ ಖಚಿತ ಮಾಹಿತಿ ಕೂಡ ಸಿಕ್ಕಿದೆ. ಅಂದ್ರೆ ನಾವು ಹೇಳೋ ಉದ್ದೇಶ ಏನಂತಂದ್ರೆ, ಸಾರ್ವಜನಿಕ ಹುದ್ದೆಗಳನ್ನ ಹೊಂದಿರತಕ್ಕಂಥ ವ್ಯಕ್ತಿ ಜವಾಬ್ದಾರಿಯುತವಾಗಿ ನಡೆದುಕೊಳ್ಳುವುದರ ಮೂಲಕ ಬೇರೆಯವರಿಗೆ ಒಂದು ರೀತಿ ಮಾದರಿಯಾಗದಂಥ ವ್ಯಕ್ತಿತ್ವವನ್ನು ಹೊಂದಿರಬೇಕಾಗ್ತದೆ. ಇದು ತಮಗೇನು ಗೊತ್ತಿಲ್ಲ ಅಂತಲ್ಲ, ಅಥವಾ ಯಾವುದೋ ಒಂದು ಖುಷಿ ಮೂಡದಲ್ಲೋ ಏನೋ ಮಾಡಿರ್ಬೋದು. ಆದ್ರೆ ಇವೆಲ್ಲ ಜನಗಳಿಗೆ, ಸಮಾಜಕ್ಕೆ ಅಥವಾ ಇನ್ನುಳಿದಂಥ ಬೇರೆ ಎದುರಾಳಿ ಪಕ್ಷಗಳಿಗೆ ಮಾತನಾಡೋದಕ್ಕೆ ಒಂದು ಆಹಾರ ಸಿಕ್ಕಂತೆ. ಇನ್ನು ದಯವಿಟ್ಟು ಇನ್ ಮುಂದಾದ್ರೂ ತಾವು ಪರಿವರ್ತನೆ ಆಗ್ತೀರಿ ಅಂತಕ್ಕಂಥ ನಂಬಿಕೆಯನ್ನ ನಾವು ಕೂಡ ಇಟ್ಕೋತೀವಿ. ನಿಮ್ಮ ಬಗ್ಗೆ ವೈಯಕ್ತಿಕವಾಗಿ ಗೌರವ ಇದೆ. ಆದ್ರೆ ತಾವೇನು ಅನವಶ್ಯಕವಾಗಿ ರಾಜಕಾರಣದಲ್ಲಿ ಹಸ್ತಕ್ಷೇಪ ಮಾಡೋದು, ಬೆಳೆಯುವಂಥ ವ್ಯಕ್ತಿಗಳಿಗೆ ಅಡ್ಡಗಾಲು ಹಾಕೋದನ್ನ ದಯವಿಟ್ಟು ಸಣ್ಣ ಮನಸ್ಸಿನಿಂದ ಹೊರಬಂದು ದೊಡ್ಡ ಗುಣವನ್ನು ಇಟ್ಕೊಂಡ್ರೆ ಖಂಡಿತವಾಗಿಯೂ ಜನ ಕೂಡ ನಿಮ್ಮನ್ನು ಒಪ್ಕೊಳ್ತಾರೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಕಳೆದ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಸಂದರ್ಭದಲ್ಲಿ ಇಲ್ಲಿ ಚುನಾವಣೆ ನಡೆದದ್ದು ಒಂದು ಸಹಕಾರ ರಂಗದ ತತ್ವದಲ್ಲಿ ನಡೆದಂತ ಚುನಾವಣೆ. ಆ ಸಂದರ್ಭದಲ್ಲಿ ತಾವು ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಅಂತಕ್ಕಂಥ ಹುದ್ದೆಯನ್ನ ಇಟ್ಕೊಂಡು ಹುಕ್ಕೇರಿ ವಿಧಾನಸಭಾ ಕ್ಷೇತ್ರ ಅಥವಾ ಹುಕ್ಕೇರಿ ತಾಲೂಕಿನಲ್ಲಿ ಅನಗತ್ಯವಾಗಿ ಹಸ್ತಕ್ಷೇಪವನ್ನ ಮಾಡುವುದರ ಮೂಲಕ ಸೂಕ್ತ ಹಾಗೂ ಯೋಗ್ಯ ಅಭ್ಯರ್ಥಿಗಳಿಗೆ ಟಿಕೆಟ್ ಸಿಗದೆ ನಿಮ್ಮ ಪರವಾಗಿ ಮಾತನಾಡುವ ಅಥವಾ ನಿಮ್ಮೊಂದಿಗೆ ಮುಂಚೆಯಿಂದಲೂ ಇದ್ದಂಥ ವ್ಯಕ್ತಿಗಳಿಗೆ ಟಿಕೆಟ್ ಕೊಡಿಸುವುದರ ಮೂಲಕವಾಗಿ ಏನು ಗೆಲ್ತಕ್ಕಂಥ ಕೆಲ ಅಭ್ಯರ್ಥಿಗಳಿಗೆ ಟಿಕೆಟ್ ಸಿಗದೇ ಇರುವ ರೀತಿಯನ್ನು ನಡ್ಕೊಂಡಿದ್ರೆ ಅದು ಇವತ್ತಿಗೂ ಈ ಕ್ಷೇತ್ರದ ಜನ ಬೇಸರಿಸಿದೆ. ಅದನ್ನ ನೇರವಾಗಿ ಹೇಳ್ಬೇಕಂದ್ರೆ, ಏನು ಶಂಕರರಾವ್ ಹೆಗಡೆ ಅವರಿಗೆ ಹಿಂದುಳಿದ ವರ್ಗಗಳ ಕೋಟಾದಲ್ಲಿ ಏನು ಟಿಕೆಟ್ಸ್ ಕೊಡಿಸಿದ್ರಿ, ಆ ಜಾಗಕ್ಕೆ ಅವರಿಗಿಂತ ಸೂಕ್ತ, ಯೋಗ್ಯ ಮತ್ತು ಅರ್ಹ ಹಾಗೂ ಪ್ರಾಮಾಣಿಕ ಆಗಿರತಕ್ಕಂಥ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಒಬ್ಬ ಯುವಕ ಅಥವಾ ವೈದ್ಯ ಡಾಕ್ಟರ್ ಜಯಪ್ರಕಾಶ್ ಕರಜಗಿ ಅವರಿಗೆ ಹಿನ್ನಡೆ ಐತಲ್ಲ, ಅದಕ್ಕೆ ಸ್ಪಷ್ಟವಾಗಿ ನೀವೇ ಕಾರಣ ಅನ್ನೋದು ಈ ತಾಲೂಕಿನ ಜನತೆ ಇವತ್ತಿಗೂ ಮಾತನಾಡ್ಕೊಳ್ತಾ ಇದ್ದಾರೆ. ಹಾಗಂತ ಶಂಕರರಾವ್ ಹೆಗಡೆ ಕೆಟ್ಟವರಂತೆಲ್ಲ, ಒಳ್ಳೆ ವ್ಯಕ್ತಿನೇ. ಹಲವಾರು ಹುದ್ದೆಗಳನ್ನ ಕಳೆದ 50 ವರ್ಷಗಳಿಂದ ಅವರು ಸಾಮಾಜಿಕವಾಗಿ, ರಾಜಕೀಯವಾಗಿ ಒಂದು ಸಮಾಜದ ದೃಷ್ಟಿಕೋನದಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಆದ್ರೆ ಮುಂದೆ ಈ ಸಮಾಜವನ್ನ ಕಟ್ಟುವ ನಿಟ್ಟಿನಲ್ಲಿ ರಾಜಕಾರಣದಲ್ಲಿ ಬೆಳೆಯುವ ಮಟ್ಟದಲ್ಲಿ ಬಳಸ್ತಕ್ಕಂಥ ಜವಾಬ್ದಾರಿಯನ್ನು ತಾವು ಹೊತ್ತಾಗ ಯುವಕ ಡಾಕ್ಟರ್ ಜಯಪ್ರಕಾಶ್ ಕರಜಗಿ ಟಿಕೆಟ್ ಕೊಟ್ಟಿದ್ರೆ ಖಂಡಿತವಾಗಿಯೂ ಸತೀಶ್ ಜಾರಕಿಹೊಳಿ ಬಣದಿಂದ ಗೆಲುವಿನ ಖಾತೆ ಆರಂಭ ಆಗ್ತಾ ಇತ್ತು. ಅಷ್ಟೇ ಅಲ್ಲದೆ ಈ ಚುನಾವಣೆಯಲ್ಲಿ ತಾವು ಅನಗತ್ಯವಾಗಿ ಮೂಗು ತೋರಿಸುವುದರ ಮೂಲಕ ಈ ಕ್ಷೇತ್ರಕ್ಕೆ ಸಂಬಂಧ ಪಡದೇ ಇರತಕ್ಕಂಥ ವಿಷಯಗಳನ್ನು ಸಾರ್ವಜನಿಕ ವೇದಿಕೆ ಅಥವಾ ಭಾಷಣಗಳಲ್ಲಿ ಮಾಡಿ ಯಾವುದೇ ಪರಿಣಾಮಕಾರಿಯಾದಂಥ ಒಂದು ಚರ್ಚೆಯಲ್ಲಿ ಭಾಗವಹಿಸದೆ ಅಥವಾ ಮತಗಳನ್ನು ಕ್ರೋಢೀಕರಣ ಮಾಡುವ ನಿಟ್ಟಿನಲ್ಲಿ ಯಾವುದೇ ಸ್ಪೀಚ್ಗಳನ್ನ ಮಾಡದೆ ತಮ್ಮ ಒಂದು ಜ್ಞಾನ ಭಂಡಾರವನ್ನ, ಅಂದ್ರೆ ಭಾಷಣದ ಜ್ಞಾನ ಭಂಡಾರವನ್ನ ಜನರ ಮುಂದೆ ತೋರ್ಪಡಿಸಿದ್ರೆ ಹೊರತಾಗಿ ಈ ಚುನಾವಣೆಯಲ್ಲಿ ಜಾರಕಿಹೊಳಿ ಅವರ ಗೆಲುವಿಗೆ ಸಹಕಾರಿಯಾಗ್ತಕ್ಕಂಥ ಒಂದೇ ಒಂದು ಭಾಷಣವನ್ನ ಈ ಕ್ಷೇತ್ರದ ಜನ ನೋಡ್ಲಿಲ್ಲ. ಅಂದಾಗ ನೀವು ಒಂದು ಜಿಲ್ಲಾ ಮಟ್ಟದ ನಾಯಕರಾಗಿ, ಒಬ್ಬ ಶಿಕ್ಷಕರಾಗಿ ಏನು ಸೇವೆಯನ್ನ ಹಿಂದೆ ಸಲ್ಲಿಸಿದ್ರಿ, ನಿಮ್ಮ ಮೇಲೆ ಜನಗಳಿಗೆ ಒಂದು ತುಂಬಾ ನಿರೀಕ್ಷೆ ಇತ್ತು. ಆ ನಿರೀಕ್ಷೆ ಇವತ್ತೆಲ್ಲ ಖುಷಿಯಾಗಿಬಿಟ್ಟಿದ್ರಿಂದ ನೀವು ಬುಡ ಅಂದ್ರೆ ಬೆಳಗಾವಿ ಮಹಾನಗರ ಅಭಿವೃದ್ಧಿ ಪ್ರಾಧಿಕಾರದ ಕಡೆಗೆ ಸುಮಾರು 2.5-3 ತಿಂಗಳಿಂದ ಕಣ್ಣೆತ್ತಿಯೂ ನೋಡಿಲ್ಲ. ಯಾಕಂದ್ರೆ ಅಷ್ಟೂ ಬೆಳಗಾವಿ ಜನತೆಗೆ ಸಮಸ್ಯೆಗಳಿಗೆ ಪರಿಹಾರ ನೀಡ್ತಕ್ಕಂಥ ಅಥವಾ ಅಭಿವೃದ್ಧಿಗೆ ಪ್ರಮುಖ ಒಂದು ಯಾವ್ದಾದ್ರು ಸಂಸ್ಥೆ ಅಂತಂದ್ರೆ ಅದು ಬೆಳಗಾವಿ ಅಭಿವೃದ್ಧಿ ಪ್ರಾಧಿಕಾರ. ಆ ಕಡೆಗೆ ನೀವು ತಿರುಗಿಯೂ ನೋಡಿಲ್ಲ, ಜನರ ಸಮಸ್ಯೆಗಳನ್ನ ಕೇಳುವ ಗೋಜಿಗೂ ಹೋಗಿಲ್ಲ. ಏನೇ ಇದ್ರೂ ಕೂಡ ಸಭೆ ಸಮಾರಂಭ, ಮಂತ್ರಿ ಸುತ್ತ ಗಿರಿಕಿ ಹೊಡೆಯೋದು, ಕಾರ್ಯಕರ್ತರ ಕಾರ್ಯಕ್ರಮಗಳ ಆಯೋಜನೆ ಮಾಡಿದ್ರೆ ಅಲ್ಲಿ ಹೋಗಿ ಭಾಷಣ ಮಾಡೋದು ಬಿಟ್ಟರೆ ತಾವು ಏನ್ ಮಾಡಿದ್ದೀರಿ ಅನ್ನೋದನ್ನ ನೀವೇ ಆತ್ಮಾವಲೋಕನ ಮಾಡ್ಕೊಳ್ಳಿ.
ಚಿಂಗಳೆ ಸಾಹೇಬ್ರೆ, ಇನ್ನೊಂದು ಮತ್ತೆ ನಿಮ್ಮ ಗಮನಕ್ಕೆ ತರೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಏನೋ ತಾವೇನು ಕಳೆದ ಬಾರಿ ಚಿಕ್ಕೋಡಿ ಲೋಕಸಭಾದಿಂದ ಕಾಂಗ್ರೆಸ್ ಟಿಕೆಟ್ ಕೇಳಿದ್ರಿ. ಅಕಸ್ಮಾತ್ ಮುಂದೆ ನಿಮ್ಗೆ ಏನಾದರೂ ಕಾಂಗ್ರೆಸ್ ಪಕ್ಷದವರು ಅಣ್ಣಾ ಸಾಹೇಬ್ ಜೊಲ್ಲೆ ವಿರುದ್ಧ ನೀವು ಸ್ಪರ್ಧೆ ಮಾಡು ಅಂತ ಹೇಳಿದಾಗ ಆ ಸಂದರ್ಭದಲ್ಲಿ ಜನಗಳಿಗೆ ನೀವು ಯಾವ ರೀತಿಯಾಗಿ ಉತ್ತರ ಕೊಡ್ತೀರಿ? ಇನ್ನೊಂದು ಮಾತು ಹೇಳ್ಬೇಕಂತಂದ್ರೆ, ಈ ಅಣ್ಣಾ ಸಾಹೇಬ್ ಜೊಲ್ಲೆ ಮುಂದೆ ಬರ್ತಕ್ಕಂಥ ವಿಧಾನಸಭೆ ಚುನಾವಣೆ ಅಥವಾ ಲೋಕಸಭಾ ಚುನಾವಣೆವರೆಗೂ ಈಗ ಅವ್ರು ಫ್ರೀ ಆಗಿದ್ದಾರೆ. ತಮ್ಗೆ ಹೆಂಗೆ ಬೇಕೋ ಹಂಗೆ ರಾಜಕಾರಣ ಮಾಡ್ತಾರೆ, ಯಾರ ಜೊತೆ ಬೇಕೋ ಅವ್ರ ಜೊತೆ ಶಾಮೀಲಾಗ್ತಾರೆ, ಕೈ ಜೋಡಿಸ್ತಾರೆ, ಎಲ್ಲ ಮಾಡ್ತಾರೆ. ಆದರೆ ಅಣ್ಣಾ ಸಾಹೇಬ್ ಜೊಲ್ಲೆ ಅಂದರೆ ಒಂದು ರೀತಿ RMP doctor ಇದ್ದಂಗೆ. ಅಂದರೆ ಯಾರಿಗೆ ಯಾವ ಟೈಮ್ಗೆ ಯಾವ ಔಷಧ ಕೊಡಬೇಕು, ಯಾರನ್ನು ಎಲ್ಲೆಲ್ಲಿ ಬಳಸ್ಕೋಬೇಕು, ಯಾವ ಕೆಲಸ ಯಾರಿಂದ ಮಾಡಿಸ್ಕೋಬೇಕು ಅನ್ನೋದು ರಕ್ತಗತವಾಗಿ ಕರಗತವಾಗಿ ಬಂದ್ಬಿಟ್ಟಿದೆ. ಅಂದರೆ ಅಣ್ಣಾ ಸಾಹೇಬ್ ಜೊಲ್ಲೆ ಒಬ್ಬ ಪ್ರೊಫೆಷ್ನಲ್ ಬಿಸ್ನೆಸ್ಮನ್, ಆಮೇಲೆ ಟೆಂಪರವರಿ ಪೊಲಿಟಿಷಿಯನ್, ಇದು ಗೊತ್ತಿರಲಿ. ಅಂದರೆ ಇನ್ನೊಂದು ಮಾತು ಹೇಳ್ತೀನಿ, ಸೀಸನಲ್ ಪೊಲಿಟಿಷಿಯನ್, ಪ್ರೊಫೆಷ್ನಲ್ ಬಿಸ್ನೆಸ್ಮನ್. ಇನ್ನೊಂದು ಫ್ಯಾಕ್ಟ್ರಿ ಕೊಡ್ತಾರಂತಂದ್ರೆ ಇದೆಲ್ಲ ನಿಮ್ಮನ್ನೂ ಬಿಡ್ತಾರೋ, ಕ್ಷೇತ್ರನೂ ಬಿಡ್ತಾರೋ, ರಾಜಕಾರಣ ಬಿಡ್ತಾರೋ, ಹೋಗ್ಬಿಡ್ತಾರೋ. ಆದರೆ ನಿಮ್ಮನ್ನು ನಂಬಿದಂಥ ಕಾರ್ಯಕರ್ತರ ಪರಿಸ್ಥಿತಿ ಏನು?
ನೀವು ಅನ್ಬೋದು, ಕೇವಲ ಒಂದು ಸಿಂಪಲ್ ಡ್ಯಾನ್ಸ್ ಮಾಡೋದಕ್ಕೆ ಇಷ್ಟೊಂದು ಯಾಕೆ ಪೀಠಿಗೆ ಹಾಕ್ತಾ ಇದ್ದೀರಿ ಅಂತ ಅನ್ಬೋದು. ಕೇವಲ ಅದು ಒಂದೇ ವಿಡಿಯೋ ಇದ್ದಿದ್ರೆ ನಾವೇನು ಮಾತಾಡ್ತಿರಲಿಲ್ಲ. ಬಟ್ ಸಾರ್ವಜನಿಕರಿಗೆ ಗೊತ್ತಾಗಿರೋದು ಅದೊಂದು ವಿಡಿಯೋ ಮಾತ್ರ. ಯಾಕಂದ್ರೆ ನಾನು ಜಾಸ್ತಿ ಅದ್ರ ಬಗ್ಗೆ ಮಾತಾಡೋದಕ್ಕೆ ಹೋಗೋದಿಲ್ಲ, ಅದರ ಅವಶ್ಯಕತೆ ನಮಗೂ ಇಲ್ಲ, ಅಥವಾ ನೀವು ಹೆಂಗೆ ಕುಣಿದ್ರು ನಮಗೇನು ವ್ಯತ್ಯಾಸನೂ ಇಲ್ಲ. ಆದರೆ ಯುವಕರಿಗೆ ತಪ್ಪು ಸಂದೇಶ ಆಗಬಾರ್ದು. ಒಂದು ಜವಾಬ್ದಾರಿಯುತ ಸ್ಥಾನಮಾನದಲ್ಲಿದ್ದೀರಿ, ಅದರ ಘನತೆ, ಗೌರವ, ಗಂಭೀರತೆ ಹಾಳಾಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ನಿಮಗೆ ನಾವು ಹಿತವಚನ ಅನ್ನೋದಕ್ಕಿಂತ ಒಂದು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ.
ಕೊನೆಯದಾಗಿ ಒಂದು ಮಾತು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಅಥವಾ ಹೆಚ್ಚು ಕಡಿಮೆ ಬೆಳಗಾವಿ ಜಿಲ್ಲೆಯಲ್ಲಿ ನೀವು ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರು ಅಥವಾ ಬಿಜೆಪಿಯ ಪರ ಕೆಲಸ ಮಾಡ್ತಾ ಇದ್ದೀರೋ ಅಂತಕ್ಕಂಥ ಸಂಶಯಗಳು, ಅನುಮಾನಗಳು ಕೂಡ ಹುಟ್ಟಿಕೊಳ್ತಾ ಇದೆ. ಯಾಕಂದ್ರೆ ನಿಮ್ಗೆ ಜಾಸ್ತಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಅಥವಾ ಮುಖಂಡರಿಗೆ ಇರೋದಕ್ಕಿಂತ ಜಾಸ್ತಿ ಬಿಜೆಪಿ ನಾಯಕರ ಒಡನಾಟದಲ್ಲಿ ಇದ್ದೀರಿ ಅಂತಕ್ಕಂಥ ಆರೋಪಗಳನ್ನ ನಿಮ್ಮ ಕಾಂಗ್ರೆಸ್ ಪಕ್ಷದ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ವ್ಯಾಪ್ತಿಯ ಪ್ರಮುಖ ಪದಾಧಿಕಾರಿಗಳು ಕೂಡ ಚರ್ಚೆಯನ್ನ ಮಾಡ್ತಾ ಇದ್ದಾರೆ, ನಮ್ಮ ಜೊತೆ ಕೂಡ ಮಾತಾಡಿದ್ದಾರೆ. ಅದಕ್ಕೆ ತಾವು ಹಿರಿಯರಾದ ನಿಮ್ಗೆ ಬುದ್ಧಿ ಹೇಳುವಷ್ಟು ನಾವು ದೊಡ್ಡವರಲ್ಲ, ಆದರೂ ಕೂಡ ಯಾವುದೇ ಒಬ್ಬ ವ್ಯಕ್ತಿಯ ಹಿತಾಸಕ್ತಿಗೆ ಧಕ್ಕೆ ಆಗಬಾರ್ದು. ಭಗವಂತ ಏನು ಒಂದು ಒಳ್ಳೆಯ ಅವಕಾಶವನ್ನು ಕೊಟ್ಟಿದ್ದಾರೆ ಅಂದ್ರೆ ಕೊಟ್ಟ ಕುದುರೆಯನ್ನು ಏನು ಕೊಟ್ಟಿದ್ದಾರೆ, ಆ ಕೊಟ್ಟ ಕುದುರೆಯನ್ನು ಸರಿಯಾಗಿ ಓಡಿಸೋದ್ರ ಮೂಲಕ ಜನಸೇವೆಯನ್ನು ಮಾಡಿ ಸಮಾಜದಲ್ಲಿ ತಾವು ಇನ್ನೂ ಕೊಡುಗೆ ಮಾಡೋದಕ್ಕೆ ತುಂಬ ಅವಕಾಶಗಳು ಬಂದೇ ಬರುತ್ತದೆ. ಅದನ್ನೆಲ್ಲ ತಾವು ಗಂಭೀರವಾಗಿ ತೆಗೆದುಕೊಂಡು ಏನು ಒಂದು ಯುವಕರಂತೆ ಹುಚ್ಚಾಟರಂತೆ ಏನು ವರ್ತನೆಯನ್ನು ಮಾಡ್ತಾ ಇದ್ದೀರಿ, ಇದಕ್ಕೆ ದಯವಿಟ್ಟು ತಾವು ಕಡಿವಾಣ ಹಾಕಿಕೊಂಡ್ರೆ ಒಳ್ಳೆಯದು ಅಂತ ಹೇಳ್ತಾ, ಇನ್ನು ಮುಂದೆ ತಾವು ಏನದು ಅಧಿಕಾರದ ಉನ್ನತ ಸ್ಥಾನಮಾನಗಳನ್ನ ಹೊಂದಿದ್ದೀರಿ, ಆ ಎಲ್ಲ ಹುದ್ದೆಗಳಿಗೆ ನ್ಯಾಯ ಕೊಡ್ತೀರಿ ಅಂತೇಳಿ ನಿಮ್ಮ ಪಕ್ಷದ ಕಾರ್ಯಕರ್ತರು ಅಥವಾ ಏನು ಸರ್ಕಾರದ ಮಟ್ಟದಲ್ಲಿ ಕೆಲಸಗಳನ್ನ ಮಾಡಿಸಿಕೊಳ್ಳಲು ಜನ ಕಾತುರದಿಂದ ಕಾಯ್ತಾ ಇದ್ದಾರೆ, ಅವ್ರಿಗೆ ಮುಂದಿನ ದಿನಗಳಲ್ಲಿ ನ್ಯಾಯ ಕೊಡ್ತೀರಿ ಅಂತ ಹೇಳಿ ಆಶಿಸ್ತಾ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೆ ಮತ್ತೆ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ, ನಮ್ಮ ಶಕ್ತಿ ವೀಕ್ಷಕರು, ನಿಮ್ಮೆಲ್ಲರ ಸಹಕಾರ ಆಶೀರ್ವಾದ ಖಂಡಿತವಾಗಿಯೂ ನಾವು ನಿರೀಕ್ಷೆ ಮಾಡೋದಕ್ಕಿಂತ ಜಾಸ್ತಿ ಸಿಗ್ತಾ ಇದೆ. ಇನ್ನೂ ಹೆಚ್ಚಿನ ಶಕ್ತಿ ನಾವು ಕೊಡಿ ಅಂತ ನಾವು ನಿಮ್ಮಲ್ಲಿ ವಿನಂತಿಸ್ತಾ, ಭಗವಂತ ತಮ್ಮೆಲ್ಲರಿಗೂ ಒಳ್ಳೆಯದನ್ನ ಮಾಡಲಿ ಅಂತ ಹೇಳಿ ಎಲ್ಲರಿಗೂ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.